ನಾನು ಅದರ ಬಗ್ಗೆ ಈಗ ಚರ್ಚೆ ಮಾಡೋದು ಅನಾವಶ್ಯಕ. ಈಗ ಆಲ್ರೆಡಿ ನ್ಯಾಯಾಲಯದ ಮುಂದೆ ವಾದ ಪ್ರತಿವಾದಗಳು ಮುಗಿದೋಗಿದೆ ಹೆಚ್ಚು ಕಡಿಮೆ. ಅಲ್ಲಿ ಏನೇನು ಘಟನೆಗಳಾಗಿದೆ ಹಲವಾರು ದಾಖಲೆಗಳನ್ನಿಟ್ಟೆ ವಕೀಲರುಗಳು ಇವತ್ತು ನ್ಯಾಯಾಧೀಶರ ಮುಂದೆ ಎಲ್ಲ ವಿಷಯಗಳನ್ನು ಪ್ರಸ್ತಾಪ ಮಾಡಿದ್ದಾರೆ. ನಾವು ಅದನ್ನು ಅಂತಿಮವಾಗಿ ನ್ಯಾಯಾಲಯದ ತೀರ್ಪಿಗೆ ಬಿಟ್ಬಿಡಬೇಕಾಗುತ್ತೆ. ನಾವು ಪದೇ ಪದೇ ಚರ್ಚೆ ಮಾಡೋದ್ರಲ್ಲಿ ಅರ್ಥ ಇಲ್ಲ. ಆದರೆ ಈ ರೀತಿಯ ಒಂದು ಬೆಳವಣಿಗೆ ರಾಜ್ಯದ ಮೇಲೆ ಆಗ್ತಕ್ಕಂಥ ಪರಿಣಾಮಗಳೇನು, ಅಭಿವೃದ್ಧಿಗೆ ಸಂಬಂಧಪಟ್ಟ ಹಾಗೆ ಏನೇನಾಗಿದೆ, ರಾಜ್ಯದಲ್ಲಿ ಸಂಪೂರ್ಣವಾಗಿ ಅಭಿವೃದ್ಧಿ ಅಂತಕ್ಕಂಥದ್ದು ಸ್ಥಗಿತಗೊಂಡಿದೆ. ಯಾವುದೇ ರೀತಿಯಲ್ಲಿ ಒಂದು ಗುಂಡಿ ಮುಚ್ಚಲಿಕ್ಕೆ ಆಗ್ತಿಲ್ಲ. ನಮ್ಮ ಕಂದಾಯ ಸಚಿವರು ಅವ್ರ ಕ್ಷೇತ್ರದಲ್ಲಿ ಅವ್ರ ಕಾರ್ಯಕರ್ತರು ಇಲ್ಲ ಆ ಭಾಗದ ಜನ ವಾಟ್ಸಪ್ ಮಾಡ್ತಾರೆ, ಇಂಥ ರೋಡಲ್ಲಿ ಗುಂಡಿಗಳು ಓಡಾಡೋಕ್ಕಾಗ್ತಿಲ್ಲ, ಗುಂಡಿ ಮುಚ್ಚಿಸಿ ಅಂತ. ಒಬ್ಬ ಕಂದಾಯ ಸಚಿವರು ಕೈ ಜೋಡಿಸಿ ಮನವಿ ಮಾಡ್ತೀನಿ ಅಂತ ಸರ್ಕಾರದ ಅಧಿಕಾರಿಗಳಿಗೆ ಏನಾದರೂ ಮಾಡಿ ಗುಂಡಿ ಮುಚ್ಚರಪ್ಪ ಅಂತೇಳಿ ದಯಾನೀಯ ಪರಿಸ್ಥಿತಿನಲ್ಲಿ ಅಧಿಕಾರಿಗಳಿಗೆ ಕೈ ಮುಗಿದು ಕೇಳ್ತಾರೆ. ಇದು ಸರ್ಕಾರ ಇದೆ ಅಂತಕ್ಕಂಥದ್ದನ್ನು ಯಾರಾದರೂ ಊಹೆ ಮಾಡ್ಲಿಕ್ಕೆ ಸಾಧ್ಯವ? ನಾನು ಮೊನ್ನೆ ಒಂದು ಪ್ರಕರಣ ಏನಾಗಿದೆ ಹಿಮಾಚಲ ಪ್ರದೇಶದ, ಬಹುಶಃ ನೀವೇ ಬರೆದಿದ್ದೀರಿ. ಹಿಮಾಚಲ ಪ್ರದೇಶದಲ್ಲೂ ಇಲ್ಲಿ ನಮ್ಮಲ್ಲಿ ಕೊಟ್ಟಂಥ ಗ್ಯಾರಂಟಿ ಸ್ಕೀಮ್ಗಳೇನು ಕೊಟ್ಟಿಲ್ಲ ಅವರು. ಒಂದು ಸಂದರ್ಭದಲ್ಲಿ ಹಿಮಾಚಲ ಪ್ರದೇಶದ ಬಗ್ಗೆ ವರ್ಲ್ಡ್ ಬ್ಯಾಂಕ್ನವರು, ಹಲವಾರು ಸಂಸ್ಥೆಗಳು ಅಲ್ಲಿಯ ಒಂದು ಇನ್ಫ್ರಾಸ್ಟ್ರಕ್ಚರ್ ಬಗ್ಗೆ, ಅಲ್ಲಿಯ ಆಡಳಿತವನ್ನು ಹೊಗಳಿ ಮಾತಾಡಿದಂಥ ದಿನಗಳಿತ್ತು ಹಿಮಾಚಲ ಪ್ರದೇಶದ ಅಭಿವೃದ್ಧಿ ಬಗ್ಗೆ, ಇನ್ಫ್ರಾಸ್ಟ್ರಕ್ಚರ್ಗಳ ಬಗ್ಗೆ. ಇವತ್ತು ಅಂಥ ಒಂದು ಹಿಮಾಚಲ ಪ್ರದೇಶದಲ್ಲಿ ಶಾಸಕರಿಗೆ ಕೊಡಬೇಕಾದಂಥ ಮಂತ್ರಿಗಳು, ಶಾಸಕರುಗಳು ತಿಂಗಳ ಸಂಬಳ ಕೊಡಬೇಕಲ್ಲ, ಕಳೆದ 2 ತಿಂಗಳಿಂದ ಸಂಬಳ ಕಟ್ ಮಾಡಿದ್ದೇವೆ ಅಂತಕ್ಕಂಥ ಹೇಳಿದ್ದಾರೆ ಮುಖ್ಯಮಂತ್ರಿಗಳು. ಅವರು ಸಂಬಳ ಕೊಡೋದನ್ನು ನಿಲ್ಲಿಸಿ 2 ಕೋಟಿ ರೂಪಾಯಿನ ಈಗ ಶೇಖರಣೆ ಮಾಡ್ಕೊಂಡಿದ್ದೇವೆ, ಅವ್ರಿಗೆ ಕೊಡಬೇಕಾದ ಸಂಬಳ ಅದು ಇದನ್ನು ಕಟ್ ಮಾಡಿ ಯಾರಿಗೂ ಸಂಬಳ ಕೊಡ್ತಿಲ್ಲ, ಆಡಳಿತ ನಡೆಸಲಿಕ್ಕಾಗದೆ ಹಣದ ಕೊರತೆಯಿಂದ. ಅಲ್ಲೂ ಕಾಂಗ್ರೆಸ್ ಸರ್ಕಾರವೇ ಇದೆ ಹಿಮಾಚಲ ಪ್ರದೇಶದಲ್ಲಿ. ಆ ಪರಿಸ್ಥಿತಿಗೆ ಇವತ್ತು ಹಿಮಾಚಲ ಪ್ರದೇಶ ಇದೆ.
ಸರ್ಕಾರಗಳು ಜನಸಾಮಾನ್ಯರಿಗೆ ಬದುಕ್ತಕ್ಕಂಥದ್ದಕ್ಕೆ ಕಾರ್ಯಕ್ರಮಗಳನ್ನ ಕೊಡಬೇಕಾದಂಥದ್ದು ನಮ್ಮ ಜವಾಬ್ದಾರಿ ಇದೆ. ಸೋಷಿಯಲ್ ಸೆಕ್ಟರ್ನಲ್ಲಿ ಒಂದು ಸಣ್ಣ ಕುಟುಂಬಗಳಿರಲಿ, ಹಿಂದುಳಿದ ವರ್ಗ ಇರಲಿ, ಈಕ್ವಾಲಿಟಿ ಅಂತಕ್ಕಂಥದ್ದು, ಸಮಾನತೆ ಅಂತಕ್ಕಂಥದ್ದು ಪ್ರತಿ ಸಮಾಜಕ್ಕೆ ಕೊಡಬೇಕಾದಂಥದ್ದು ಸರ್ಕಾರದ ಕರ್ತವ್ಯ. ನಮ್ಮ ಸಂವಿಧಾನ ಹೇಳ್ತಕ್ಕಂಥದ್ದೇ ಅದು. ನಾನು ಕೊಡೋದನ್ನು ತಪ್ಪು ಅಂತ ಹೇಳಿಲ್ಲ, ಅವ್ರು ಹೇಳ್ತಾ ಇದ್ದಾರೆ ನಾವು ಈಕ್ವಾಲಿಟಿನ ಎಲ್ಲರಲ್ಲೂ ತರಬೇಕು, ಶಕ್ತಿ ತುಂಬಬೇಕು, ಅದಕ್ಕೆ ಈ ರೀತಿ ಕಾರ್ಯಕ್ರಮ ಕೊಡ್ತಿದ್ದೀವಿ ಅಂತೇಳಿ. ಅದಕ್ಕೆ ನಾನು ಹೇಳಿದ್ದು ಕೊಡೋದಕ್ಕೆ ನನ್ನ ತಕರಾರಿಲ್ಲ. ಈಗ ನಾನು ರೈತರ ಸಾಲ ಮನ್ನಾ ಮಾಡ್ತೀವಿ ಅಂತ ಹೇಳಿದೆ. 25,000 ಕೋಟಿ ರೈತರ ಸಾಲ ಮನ್ನಾ ಮಾಡಿದೆ. ನಾನು ರೈತರ ಸಾಲ ಮನ್ನಾ ಮಾಡಿದ್ದೀನಪ್ಪ, ಅಭಿವೃದ್ಧಿಗೆ ದುಡ್ಡು ಕೇಳಬೇಡಿ ಯಾರು ಅಂತ ಹೇಳಿ. ನಾನು ಏನಾದರೂ ಅಭಿವೃದ್ಧಿ ಕೆಲಸ ನಿಲ್ಲಿಸಿದ್ದಾಗ, ಇಲ್ಲ ಪ್ರಧಾನಮಂತ್ರಿಗಳಿಗೆ ರಾಷ್ಟ್ರೀಕೃತ ಬ್ಯಾಂಕಿನ ಸಾಲ ಮನ್ನಾ ಮಾಡಿದ್ದೇನೆ, ಅದರ ಬಾಬ್ತು ದುಡ್ಡನ್ನು ಕೇಂದ್ರ ಸರ್ಕಾರದಿಂದ ರಾಜ್ಯ ಕೊಡಿ ಅಂತ ನಾನು ಏನಾದರೂ ಅವ್ರ ಮೇಲೆ ಹೋಗಿ ಒತ್ತಡ ಹಾಕೋದನ್ನ, ಇವೆಲ್ಲ ನನ್ನ ಜೊತೆಲೇ ಸೇರಿ ಕೆಲಸ ಮಾಡಿದ್ದೀರಿ. ಅವತ್ತು ಯಾವ ಅಭಿವೃದ್ಧಿಗೆ ನಾನು ಚಾಲನೆ ಕೊಟ್ಟೆ, 25,000 ಕೋಟಿ ರೈತರ ಸಾಲ ಮನ್ನಾಗೆ ಹಣವನ್ನು ಹಂಚಿಕೆ ಮಾಡಿದ್ರ ಜೊತೆಗೆ 5 ವರ್ಷ ನಾನು ಕೊಟ್ಟಂಥ ಹಣದಲ್ಲೇ ಇವತ್ತು ಸರ್ಕಾರಗಳು ನಡೆದೋಯ್ತು. ಅವತ್ತು ಹಲವಾರು ಜನ ಕಾಂಗ್ರೆಸ್ BJP ಶಾಸಕರುಗಳೇ ಹೇಳಿದ್ರು ನನಗೆ, ನಿಮ್ಮ ಕಾಲದಲ್ಲಿ ಅವತ್ತೇನು ಕೊಟ್ಟರಿ 14 ತಿಂಗಳು, ಅದರಲ್ಲಿ ಇವತ್ತು ನಾವಿನ್ನೂ ಬದುಕಿದ್ದೇವೆ, ಜನಗಳ ಮುಂದೆ ಓಡಾಡ್ತಾ ಇದ್ದೇವೆ ಅಂತೇಳಿ. ಇದೆಲ್ಲ ಒಂದು ಭಾಗ ಇರಲಿ. ನಾನು ಅದಕ್ಕೋಸ್ಕರ ಈ ಸರ್ಕಾರಕ್ಕೆ ಹೇಳೋದು, ಭಾಳ ಅನುಭವಸ್ಥರಿದ್ದೀರಿ, ಒಬ್ರಿಗಿಂತೊಬ್ಬರು ಸೀನಿಯಾರಿಟಿನಲ್ಲಿ ಅನುಭವಸ್ಥರಿದ್ದೀರಿ ಇಲ್ಲಿ ಈ ಸರ್ಕಾರದಲ್ಲಿ. ಏನಾಗಿದೆ ನಿಮಗೆ? ರಾಜ್ಯ ಎಲ್ಲಿಗೆ ತಗೊಂಡೋಗ್ಬೇಕು ಅಂತ ಇದ್ದೀರಿ? ಇವತ್ತು ನಾನು ಕೇಂದ್ರದಲ್ಲಿ ಮಂತ್ರಿಯಾಗಿ ಮೊದಲನೇ ಒಂದು ಸೈನ್ ಆಗಿದೆ. ಮಂತ್ರಿಯಾಗಿ ಒಂದು ಮೊದಲನೇ ದಿನ ಅಧಿಕಾರ ಸ್ವೀಕಾರ ಮಾಡಿ ಕಚೇರಿಗೆ ಹೋದಾಗ ಒಂದು ಮೊದಲನೇ ಸಹಿ ಹಾಕಿದ್ದು QSL ಅಂತಕ್ಕಂಥದ್ದು ಕುದುರೆಮುಖ ಐರನ್ ಓರ್ ಏನು ಲಿಮಿಟೆಡ್ ಇದೆ, ಅಲ್ಲಿಗೆ ವರ್ಕಿಂಗ್ ಕ್ಯಾಪಿಟಲ್ ಬಂಡವಾಳ ಹಾಕಲಿಕ್ಕೆ 1700 ಕೋಟಿ ಹಣವನ್ನು ಕೊಡಬೇಕು ಅಂತಕ್ಕಂಥದ್ದಕ್ಕೆ ಒಂದು ಸಹಿ ಹಾಕಿದೆ. ಮಾರನೇ ದಿವಸ ಅದಕ್ಕೆ ಹಲವಾರು ರೀತಿಯ ಅಪಪ್ರಚಾರಗಳು ಶುರು ಮಾಡಿದ್ರು. ಕುಮಾರಸ್ವಾಮಿ ಪರಿಸರಕ್ಕೆ ಹಾನಿ ಉಂಟು ಮಾಡಿ ಯಾವುದೋ ಮೈನಿಂಗ್ ಏರಿಯಾ ಕೊಟ್ಬಿಟ್ಟಿದ್ದಾನೆ ಅಂತೇಳಿ. ನಾನು ಮೈನಿಂಗ್ ಏರಿಯಾ ಕೊಟ್ಟಿರೋದಲ್ಲ ಅದು.
ಮೈನಿಂಗನ್ನು ಅವರಿಗೆ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದು 2016ರಲ್ಲಿ ಇದೇ ಸಿದ್ದರಾಮಯ್ಯನವ್ರ ಸರ್ಕಾರ. ಅವರು ಸೊಂಡೂರಿನ ಸಬ್ ರಿಜಿಸ್ಟ್ರಾರ್ ಕಚೇರಿನಲ್ಲಿ ಅವ್ರಿಗೇನು ಲ್ಯಾಂಡ್ ಅಲಾಟ್ ಆಯಿತು ಮೈನಿಂಗಿಗೆ, ಸಬ್ ರಿಜಿಸ್ಟ್ರಾರ್ ಕಚೇರಿನಲ್ಲಿ ರಿಜಿಸ್ಟ್ರೇಷನ್ ಆಯಿತು ಆ QSL ಪರವಾಗಿ. ಆಮೇಲೆ ಆ ಏರಿಯಾದಲ್ಲಿ ಅವರು ಮೈನಿಂಗ್ ಆಕ್ಟಿವಿಟೀಸ್ ಪ್ರಾರಂಭ ಮಾಡಿದ್ಮೇಲೆ ಮತ್ತೆ ಅರಣ್ಯ ಬೆಳೆಸಬೇಕಲ್ಲ, ಅದಕ್ಕೆ ಸುಮಾರು 190 ಕೋಟಿ ದುಡ್ಡು ಕಂಪ್ನಿಯವರಿಂದ ಕೊಟ್ಟಿದ್ದಾರೆ. ಅಲ್ಲಿಗೆ 500 ಕೋಟಿ ದುಡ್ಡು ಕೊಟ್ಟಿದ್ದಾರೆ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ. ಇವತ್ತು ನಾನು ಅದೊಂದು ಸೈನ್ ಆಗದೆ ಅಂತಕ್ಕಂಥ ಒಂದು ಅಸೂಯೆಯಿಂದ ಮುಖ್ಯಮಂತ್ರಿಗಳು ಅಧಿಕಾರಿಗಳನ್ನು ಕರೆದು, ಆ ಫಾರೆಸ್ಟ್ ಮಿನಿಸ್ಟ್ರು ಪಾಪ ತಲೆ ಬುಡ ಗೊತ್ತಿಲ್ಲ, ಇವತ್ತು ಆ ಸಂಸ್ಥೆಗೆ ಯಾವುದೇ ಆ್ಯಕ್ಟಿವಿಟೀಸ್ನ ಮಾಡ್ತಕ್ಕಂಥದ್ದಕ್ಕೆ ಸುಮ್ಮನೆ ತಕರಾರುಗಳು ತೆಗೆದು, ಇಲ್ಲ ನಿಮ್ಮ ಪಕ್ಕದಲ್ಲೇ ಇದೆಯಲ್ಲ ಇಲ್ಲಿ ಅವ್ರದ್ದು ಕುದುರೆಮುಖದ್ದು ನಿಮ್ಮ ಲಕ್ಕೆ ಡ್ಯಾಮ್ ಯಾವುದು ಇದೆಯಲ್ಲ, ಯಾರೋ ನಿಮ್ಮ ಕುದುರೆಮುಖದ್ದು ಇದೆಯಲ್ಲ, ಆ ಬಿಲ್ಡಿಂಗ್ಗಳು ಅವೆಲ್ಲ ಏನೋ ವಾಪಸ್ ಕೊಡಬೇಕು. 2 ಕೋಟಿ 3 ಕೋಟಿ ಇದೇನೋ ವ್ಯಾಲ್ಯೂಯೇಷನ್ ಮಾಡ್ಕೊಂಡವ್ರೆ, ಅವೆಲ್ಲ ಕೊಡಲಿಕ್ಕೆ ಎಲ್ಲ ರೇಟಿನಲ್ಲಿ ಕೊಟ್ಟವ್ರೆ ಕೊಡ್ತೀವಿ ಅಂತ. ಸಣ್ಣ ಪುಟ್ಟ ದೋಷಗಳಿದ್ದರೆ ಕುದುರೆಮುಖದಲ್ಲಿ ಅದೆಲ್ಲವನ್ನು ಸೆಟ್ಟೈಟ್ ಮಾಡಿಕೊಡ್ತೀವಿ. ಏನಿದ್ರು ನಮ್ಮಿಂದ ಏನಾದರೂ ವೈಲೇಷನ್ ಆಗಿದ್ದರೆ ಇದೆಲ್ಲ ಅಂಡರ್ಟೇಕಿಂಗ್ ಕೊಟ್ಟಿದ್ದಾರೆ ಕುದುರೆಮುಖ ಇವರು ಕುದುರೆಮುಖದವರು. ನಾನು ಮೊನ್ನೆನೂ ಸಹ ಕೆಲವು ಅಧಿಕಾರಿಗಳಿಗೆ ಯಾಕ್ರಪ್ಪ ಈ ಥರ ಮಾಡ್ತೀರಿ, ಇವತ್ತು ಏನಾಗಿದೆ, ಎವ್ರಿ ಡೇ ಆ QSL ಸಂಸ್ಥೆಗೆ 27 ಕೋಟಿ ಲಾಸ್ ಆಗ್ತಾ ಇದೆ. 27 ಕೋಟಿ. ಇಲ್ಲ ಯಾವ ಕಾರಣಕ್ಕೂ ಅವ್ರ ಆ್ಯಕ್ಟಿವಿಟೀಸ್ ಮಾಡಬಾರ್ದು, ನಿಲ್ಲಿಸಬೇಕು ಅಂತೇಳಿ ನಮಗೇನು ಮಾಡೋದು ಮೇಲಿನಿಂದ ಆದೇಶ. ಇದನ್ನು ಇವತ್ತು ಅಧಿಕಾರಿಗಳು ಹೇಳ್ತಾರೆ. ನನ್ನ ಮೇಲೆ ದ್ವೇಷ ಇದ್ದರೆ ಬೇರೆ ಥರ ತೀರಿಸ್ಕೊಳ್ಳಿ, ನನಗೇನೋ ಹೆಸರು ಬಂದ್ಬಿಡ್ತದೆ ಅಂತೇಳಿ ಜನಗಳನ್ನು ಕಾರ್ಮಿಕರನ್ನ ಯಾಕೆ ಬೀದಿ ತತ್ತೀರಿ?
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.